ಜನ ಅಂದರೆ ಮೇಲ್ವರ್ಗದ ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ಜನಗಳು ಕೂಡ ಇವತ್ತು 16ನೇ ತಾರೀಕಿಗೆ ನಾವು ಬಂದ್ ಕರೆ ಕೊಟ್ಟಿದ್ದೇವೆ.
ನಮಸ್ತೆ. 16 ತಾರೀಕು Bijapur Bandh ಇರ್ತೈತಿ, ಎಲ್ಲಾರು ಕೂಡಿ ಬರ್ರಂತ ವಿನಂತಿ ಮಾಡ್ಲಿಕ್ಕತ್ತೀವಿ. 16 ತಾರೀಕು
ಬಿಜಾಪುರದಲ್ಲಿ ಮುಶ್ರೀಫ್ ಅವ್ರ ನೇತೃತ್ವದಲ್ಲಿ ಎಲ್ಲ ಜನರು ಕೂಡ ಅಲ್ಲಿ ಬಂದು ಭಾಗವಹಿಸಿ ಇಡೀ ಸಭೆಯ ಮೋರ್ಚಾವನ್ನು ಯಶಸ್ವಿಗೊಳಿಸಬೇಕು.
ಎಲ್ಲ Bijapur Bandh ಮಾಡ್ತಾರೆ, ಎಲ್ಲ ಜಿಲ್ಲಾದವ್ರು ಬರ್ತಾರೆ.
ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿರುವಂತೆ ಈ ದೇಶದ ವರಿಷ್ಠ ನ್ಯಾಯಾಲಯದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಭೂಷಣ್ ಗವಾಯಿ ಅವರ ಮೇಲೆ ಕಿಶೋರ್ ತಿವಾರಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬೂಟನ್ನು ಎಸೆದಂಥ ಪ್ರಕರಣ ನಿಮಗೆಲ್ಲ ಗೊತ್ತಿದೆ. ಇದು ಕೇವಲ ಬೂಟ ಎಸೆತಕ್ಕಂಥ ಪ್ರಕರಣ ಒಬ್ಬ ವ್ಯಕ್ತಿ ಮೇಲೆ ಅಲ್ಲ, ಇಡೀ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ, ಸಂವಿಧಾನಾತ್ಮಕ ಶಕ್ತಿಯ ಮೇಲೆ ಆತ ಚಪ್ಪಲಿ ಎಸೆದಿದ್ದಾನೆ ಅಂತಕ್ಕಂಥ ನಿಟ್ಟಿನಲ್ಲಿ ಇಡೀ ಭಾರತ ದೇಶದಂತ ಇವತ್ತು ಪ್ರತಿಭಟನೆಗಳು ನಡೀತಾ ಇವೆ. ಇವತ್ತು ದೀನದಲಿತರನ್ನ, ದುರ್ಬಲ ವರ್ಗದವ್ರನ್ನ, ಹಿಂದೂ ವರ್ಗದವ್ರನ್ನ, ಅಲ್ಪಸಂಖ್ಯಾತರನ್ನ ಕಳೆದ 11 ವರ್ಷದಿಂದ ದೇಶದಲ್ಲಿ ಒಂದು ಇಂಡೈರೆಕ್ಟಾಗಿ ಒಂದು ಭಯೋತ್ಪಾದನೆ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ನಡೆಸ್ತಾ ಇದೆ. ಇವತ್ತು ಹರಿಯಾಣದಲ್ಲಿ ಒಬ್ಬ IPS ಅಧಿಕಾರಿ, ADGP ಲೆವೆಲ್ನ ಅಧಿಕಾರಿ, ಆತನ ಪತ್ನಿ ಕೂಡ IAS ಆಗಿರ್ತಕ್ಕಂಥವ್ರು, ಈ ಜಾತಿವಾದಿಗಳ ನಿಂದನೆಗೆ ಬೇಸತ್ತು, ಜಾತಿವಾದಿ ಅಧಿಕಾರಿಗಳ ನಿಂದನೆಗೆ ಬೇಸತ್ತು ಇವತ್ತು ಸುಸೈಡ್ ಮಾಡಿ ಅಂಥ IAS IPS ಆಗಿರ್ತಕ್ಕಂಥ ಈ ದುರ್ಬಲ ಜನರಿಗೆ ರಕ್ಷಣೆ ಇರದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಈ ದೇಶದಲ್ಲಿರ್ತಕ್ಕಂಥ ಏನು ಸರ್ಕಾರವನ್ನು ಎಚ್ಚರಿಸಲಿಕ್ಕೆ, ಮುಂದೆ ಈ ರೀತಿ ಘಟನೆಗಳು ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ, ಎಲ್ಲ ಜನರಿಗೆ ಒಂದು ರಕ್ಷಣೆ ಸಿಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ಮುಶ್ರೀಫ್ ಅವರು, ನಾವು ಮತ್ತು ಎಲ್ಲ ಬ್ಯಾಕ್ವರ್ಡ್ ಕ್ಲಾಸಿನ ಜನ, ಮೈನಾರಿಟಿ ಜನ, ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ಜನ, ಅಂದರೆ ಮೇಲ್ವರ್ಗದ ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ಜನಗಳು ಕೂಡ ಇವತ್ತು 16ನೇ ತಾರೀಕಿಗೆ ನಾವು ಬಂದ್ ಕರೆ ಕೊಟ್ಟಿದ್ದೇವೆ. ಆ ಬಂದನ್ನು ಜಿಲ್ಲೆಯ ಜನತೆ ಯಶಸ್ವಿಗೊಳಿಸಬೇಕು. ಬಿಜಾಪುರದಲ್ಲಿ ಮುಶ್ರೀಫ್ ಅವ್ರ ನೇತೃತ್ವದಲ್ಲಿ ಎಲ್ಲ ಜನರು ಕೂಡ ಅಲ್ಲಿ ಬಂದು ಭಾಗವಹಿಸಿ ಇಡೀ ಸಭೆಯ ಮೋರ್ಚಾವನ್ನು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲ ಏನು ಅಂಗಡಿಕಾರರಾಗಲಿ, ರಿಕ್ಷಾ ಸಂಘಗಳಾಗಲಿ, ವ್ಯಾಪಾರಸ್ಥರಾಗಲಿ, ಏನು ವಹಿವಾಟುಗಳೇನಿದೆ ಆಸ್ಪತ್ರೆ ಒಂದನ್ನು ಬಿಟ್ಟು ಎಲ್ಲರೂ ಕೂಡ ಅವತ್ತು ಬಂದಿಗೆ ಸ್ಪಂದನೆ ಮಾಡಬೇಕು, ನಮ್ಮ ಜೊತೆ ಸಹಕಾರ ಮಾಡಬೇಕು ಅಂಥೇಳಿ ಅವ್ರಿಗಿಲ್ಲಿ ಕೂಡ ವಿನಂತಿಯನ್ನು ಮಾಡ್ತೇವೆ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಭೀಮ್.
ಸರ್, ಬಂದ್ ಅಂದರೆ ಯಾವ ರೀತಿ ಬಂದಿರ್ತವೆ?
ಆಸ್ಪತ್ರೆ ಒಂದು ಬಿಟ್ಟು, ಮೆಡಿಕಲ್ಸ್ ಬಿಟ್ಟು ಎಲ್ಲರೂ ಬಂದಿರ್ತಾರೆ.
ಬಸ್ ಬಂದಿರ್ತವೆ,
ಬಸ್ ಬಂದಿರ್ತಾರೆ,
ನಂತರ ಆಟೋ ಅವರ ಮಾಲೀಕರಿಗೆ ಎಲ್ಲರೂ ಮಾತಾಡಿದ್ರು ಸರ್.
ಎಲ್ಲ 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 ಟೋಟಲ್ ಎಲ್ಲ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆ, ಬ್ಯಾಕ್ವರ್ಡ್ ಕ್ಲಾಸ್ ಸಂಘಟನೆ, ಮಹಿಳಾ ಸಂಘಟನೆ, ಕಾರ್ಮಿಕ ಸಂಘಟನೆ, ಈ ಪ್ರಗತಿಪರ ಸಂಘಟನೆ ಎಲ್ಲ ಜನರು ಕೂಡಿ ಮಾಡ್ತಾಯಿದ್ವಿ.
ನಮಸ್ತೆ. 16 ತಾರೀಕು Bijapur Bandh ಇರ್ತೈತಿ, ಎಲ್ಲಾರು ಕೂಡಿ ಬರ್ರಂತ ವಿನಂತಿ ಮಾಡ್ಲಿಕ್ಕತ್ತೀವಿ. 16 ತಾರೀಕು ಮುಂಜಾನೆ 10 ಗಂಟೆಲಿಂದ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ತನ Bijapur Bandh ರ್ಯಾಲಿ ಅದ. ತಾವು ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶವ್ರಿಗೆ, ಜಡ್ಜ್ ಅವ್ರಿಗೆ ಬೂಟ್ಲಿಂದ ಬೂಟ್ ಒಗ್ದಿದ್ದ ಸಲುವಾಗಿ Bijapur Bandh ಮಾಡ್ಲಾಕತ್ತಾರ. ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದ್ ಮಾಡ್ಲಾಕತ್ತಾರ. ಎಲ್ಲಾರ್ಗ ಬರ್ಬೇಕಂತ ವಿನಂತಿ ಮಾಡ್ತೀನಿ. ಎಲ್ಲರೂ ತಾವು ಬರ್ಬೇಕಂತ ವಿನಂತಿ ಮಾಡ್ತೀನಿ.
ಸರ್, ಎಷ್ಟು ಗಂಟೆಗೆ ಬಂದ್ ಕರೆ ಕೊಡ್ತೀರಿ?
ಮುಂಜಾನೆ 10 ಗಂಟೆರಿಂದ ರೈಲಿ ಚಾಲು ಆಗ್ತೈತಿ.
ಸರ್, ಎಲ್ಲಿಂದ?
ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಬರ್ತೈತಿ. ಗಾಂಧಿ ಚೌಕ್ಲಿಂದ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಬರ್ತೈತಿ. ಅಲ್ಲಿ ಸಮಾವೇಶ ಆಗ್ತೈತಿ. ಆಮೇಲೆ 3 ಗಂಟೆ ತನಕ ಬಂದಿರ್ತೈತಿ.
ಸರ್, ಬಂದ್ ಅಂದರೆ ಯಾವ ರೀತಿ ಬಂದಿರ್ತದೆ?
ಎಲ್ಲ Bijapur Bandh ಮಾಡ್ತಾರೆ, ಎಲ್ಲ ಜಿಲ್ಲಾದವ್ರು ಬರ್ತಾರೆ. ನಮ್ಮ ಆಲ್ಗೂರು ಸಾಹೇಬರು, ಕಳ್ಳಿಮನಿ, ಎಲ್ಲ ಸಂಘ ಸಂಸ್ಥೆಯವರು, ನಾವೇನು ಒಬ್ಬರೇ ಅಂತಿಲ್ಲ, ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದ್ ಕರೆ ಕೊಟ್ಟಾರೆ. ಎಲ್ಲರೂ ಬರ್ರಿ ಅಂತ ವಿನಂತಿ ಮಾಡ್ತೀವಿ.
ಇದು ಪಕ್ಷಾತೀತ ಇರ್ತಾವ ಏನು ಪಕ್ಷ ವತಿಯಿಂದ ಮಾಡ್ತಾರೆ?
ಇಲ್ಲ, ಇದು ಎಲ್ಲರೂ ಕೂಡಿ, ಎಲ್ಲ ಸಂಘ ಸಂಸ್ಥೆಯವ್ರು ಕೂಡಿ ಮಾಡ್ಲಾಕತ್ತಾರೆ.
ಇಲ್ಲ, ದಲಿತ ಸಂಘಟನೆ ಹಾಗೂ ಹಿಂದೂ ಸಂಘಟನೆ,
ಎಲ್ಲ ದಲಿತ ಸಂಘಟನೆ, ಎಲ್ಲ ಸಂಘಟನೆಯವರು, ಇದು ಪಕ್ಷ ಸಂಬಂಧ ಇಲ್ಲ, ಎಲ್ಲ ಸಂಘಟನೆಯವರು ಕೂಡಿ ಮಾಡ್ಲಾಕತ್ತಾರೆ.
ಇದಕ್ಕೆ ಪಕ್ಷ ಸಂಬಂಧ ಇಲ್ಲ.
ಎಲ್ಲರೂ ಕೂಡಿ ಬರ್ರಂತ ವಿನಂತಿ ಮಾಡ್ಲಿಕ್ಕೆ.
ಸರ್, ಅದು ಸರ್ ಅಂಗಡಿ ಬಂದಿರ್ತಾವ್ರಿ?
ಎಲ್ಲ ಅಂಗಡಿ ಬಂದಿರ್ತಾವೆ, ಬಸ್ ಬಂದಿರ್ತಾವೆ, ಶಾಲೆ ಕಾಲೇಜ್ ಸೂಟಿ ಇರ್ತೈತಿ. ಬರೇ ದವಾಖಾನೆ ಚಾಲು ಇರ್ತಾವೆ, ಮೆಡಿಕಲ್ ಚಾಲು ಇರ್ತಾವೆ, ಆಂಬುಲೆನ್ಸ್ಗಳು ಚಾಲು ಇರ್ತಾವೆ.
ಅಂಗಡಿಯವ್ರಿಗೆ ಮಾತಾಡಿದ್ರೆ ಸರ್ ಎಲ್ಲ?
ಎಲ್ಲ ನಮ್ಮ ಎಲ್ಲರೂ ಕೂಡಿ ಮಾತಾಡ್ಯಾರ, ಎಲ್ಲರೂ ಹೋಗಿ ಅವ್ರಿಗೆ ವಿನಂತಿ ಮಾಡ್ಯಾರ. ಮಾರ್ಕೆಟ್ ಅವ್ರಿಗೆ, DC ಸಾಹೇಬ್ರಿಗೆಲ್ಲ ಅವರು ಸಂಘ ಅವರು ಕೂಡಿ, ಎಲ್ಲ ಸಂಘ ಸಂಸ್ಥೆಯವರು ಕೂಡಿ ಮಾಡ್ಲಾಕತ್ತಾರ.
ಸೊ ಇಡೀ ರಾಜ್ಯದಿಂದ
ಇಲ್ಲ, ಬರೇ ಜಿಲ್ಲೆಯಿಂದ ಜಿಲ್ಲಾ ಬಂದ್ ಮಾಡಿ, ಜಿಲ್ಲಾದೊಳಗೆ ಬಿಜಾಪುರ ಬಂದ್ ಮಾಡ್ಲಾಕತ್ತಾರ. ಎಲ್ಲ ಜಿಲ್ಲಾದವ್ರು ಬರ್ರ ಅಂತ ವಿನಂತಿ ಮಾಡ್ಲಿಕ್ಕೆ ಬಸ್ ಬಂದಿರ್ತಾವ್ರಿ.
ಬಸ್ ಗಿಸ್ ಬಂದ್ ಇರ್ತಾವೆ. ಸರ್, ಇದು ಬಂದ್.
पिछले दिनों जो है chief justice of India Gavai, उनके ऊपर जो है एक सीनियर वकील जिसकी विचारधारा बहुत ही घटिया है, क्योंकि गवाई जी ने जो है हमेशा दलितों के, अल्पसंख्यकों के, पिछड़ी जातियों के हक में काम किया, लेकिन उनको बर्दाश्त ना होते हुए उन्होंने जो है ऐसे इस किशोर नामी वकील ने जो है उन पर एक बूट उठाकर उन पर हमला किया, जिसका हम जो है पूरे अल्पसंख्यक जितने भी अहिंद लोग हैं उसका खंडन करते हैं। इसी के चलते जो है शहर बीजापुर में आने वाली 16 अक्टूबर को जो है हमारे अब्दुल हमीद मुशरिफ साहब, प्रोफेसर राजू अलगुर साहब, माजी MLA और भी हमारे ज़िम्मेदारों की जो है सरपरस्ती में जो है एक बंद का आह्वान किया गया है।
ಇಲ್ಲಿ ಹೋಟೆಲ್ ಕಾಯಿಲೆ ನೀವು ಬರ್ರಿ.
वो जो है जुमेरात का दिन रहेगा। सुबह सुबह 10 बजे से लेकर ये जो है बंद की शुरुआत की जाएगी। सिद्धेश्वर गुड़ी से होते हुए डॉक्टर बाबा साहेब अम्बेडकर तक ये रैली, विशाल रैली का आयोजन किया गया है। मैं तमाम, ये किसी जाति का, ये किसी धर्म का, ये किसी पार्टी का रैली नहीं है। जो लोग संविधान से प्यार करते हैं, इस देश से प्यार करते हैं, क्योंकि ये लोग जो है इनका मकसद यही है, जो गरीब है, गरीब तबका है, चाहे दलित हो, मुसलमान हो, हिंदू वर्ग हो, इन लोगों को ऊंचाई पर दिखना नहीं चाहते। इसी के लिए वो लोग इस तरह का काम कर रहे हैं। उसको अगर आपको रोकना है तो मैं तमाम बीजापुर के लोगों से गुजारिश करता हूँ, निवेदन करता हूँ कि अब अपनी पार्टी हो, किसी भी पार्टी से आप ताल्लुक़ रखते हो, किसी भी जात से आप ताल्लुक़ रखते हो, किसी भी धर्म से आप ताल्लुक़ रखते हो, इस विशाल रैली में आप तशरीफ़ लाएँ और उसका खंडन करें। जब तक वो किशोर को अरेस्ट करके उसको फांसी की सज़ा जब तक नहीं दी जाती तब तक हमें हमारा जो प्रोटेस्ट हम मुसलसल करते रहेंगे। मैं मेरी तरफ से, हमारे हमीद मुशरिफ साहब की तरफ से, राजू अलगुर साहब की तरफ से और तमाम हमारे बीजापुर के ज़िम्मेदारों की तरफ से आपसे गुजारिश करता हूँ कि आप इस प्रोटेस्ट में भाग लेकर जो है इस प्रोटेस्ट को जो है कामयाब बनाएं।
ಎಲ್ರಿಗೂ ಜೈ ಭೀಮ್.
ಬಂಧುಗಳೇ, ನಾಳೆ 16ನೇ ತಾರೀಕು ಗುರುವಾರ ದಿನ ನಾವೇನು ವಿಜಯಪುರ ಜಿಲ್ಲೆಯ ಸಂಪೂರ್ಣ ಬಂದ್ ಮಾಡಿ, ವಿಜಯಪುರ ನಗರ ಸಂಪೂರ್ಣ ಬಂದ್ ಮಾಡಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಸಂವಿಧಾನದ ಮೇಲೆ ನಡೀತಕ್ಕಂಥ ದಾಳಿಗಳನ್ನು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಧ್ವಂಸ ಮಾಡಲಿಕ್ಕೆ ಅವರು ಮಾಡಿರ್ತಕ್ಕಂಥ ಆಲೋಚನೆಗಳನ್ನು ಮತ್ತು ಅವರು ಅಗ್ರೆಸಿವ್ ಆಗಿ ಇಡೀ ಪ್ರಜಾತಂತ್ರ ವ್ಯವಸ್ಥೆಯನ್ನು ಧ್ವಂಸ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದನ್ನು ಖಂಡಿಸಿ ಎಲ್ಲ ನಮ್ಮ ಹಿರಿಯರ ನಾಯಕತ್ವದಲ್ಲಿ ನಾವು ಇಂದು ಸಂಘಟಿತರಾಗಿ ಆ ಎಲ್ಲ ದುಷ್ಟಶಕ್ತಿಗಳಿಗೆ ತಕ್ಕ ಉತ್ತರ ಕೊಡಬೇಕಾಗ್ತದೆ, ಅವ್ರಿಗೆ ಎಚ್ಚರಿಕೆ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸಮಸ್ತ ಜಿಲ್ಲೆಯ ಎಲ್ಲ ನಾಗರಿಕರು, ಸಂವಿಧಾನ ಪ್ರೇಮಿಗಳು, ಪ್ರಜಾಪ್ರಭುತ್ವ ಪ್ರೇಮಿಗಳು ಈ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಎಲ್ಲರೂ ಸಹಕರಿಸಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಮೊನ್ನೆ ದೇಶದ ಸುಪ್ರೀಂ ಕೋರ್ಟ್ನ
ಬರೋರು ಸಹಿ ಮಾಡಿ ಮಾಡಿ ಎಲ್ಲ ಎಷ್ಟು ನೀವು 30 ಲಿಸ್ಟ್ ಮಾಡಿರಲ್ಲ, ಕೊಟ್ಬಿಡಿ ನಿಮಗೆ.
ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಅವರ ಮೇಲೆ ನಡೆದಂಥ ದಾಳಿ ಅದು ಕೇವಲ ಒಬ್ಬ ವ್ಯಕ್ತಿ ಮೇಲೆ ನಡೆದಂಥ ದಾಳಿ ಅಲ್ಲ, ಅದು ಈ ದೇಶದ ಸಂವಿಧಾನ ಮೇಲೆ ನಡೆದಂಥ ದಾಳಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಡೆದಂಥ ದಾಳಿ ಮತ್ತು ಸಮಗ್ರ ದೇಶದ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಡೆದಂಥ ದಾಳಿ. ಇದನ್ನು ನಾವೆಲ್ಲರೂ ದೇಶವಾಸಿಗಳು ಒಟ್ಟಾಗಿ ಪ್ರತಿಭಟಿಸಲೇಬೇಕಾದಂಥ ಒಂದು ಸನ್ನಿವೇಶ ನಿರ್ಮಾಣ ಮಾಡಿದ್ದಾರೆ. ತಮ್ಮ ಸ್ವಶಕ್ತಿ ಸಾಮರ್ಥ್ಯದಿಂದ ಆ ಸ್ಥಾನಕ್ಕೆ ಏರಿದಂಥ ಒಬ್ಬ ವ್ಯಕ್ತಿಯನ್ನು ಸಹಿಸಲಿಕ್ಕಾಗದಂಥ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಸೇರಿ ಒಟ್ಟಾಗಿ ಈ ಸುಂದರ ಭಾರತ ಕಟ್ಟುವ ನಿಟ್ಟಿನಲ್ಲಿ ಇಂತಹ ವಿಚಿತ್ರಕಾರಕ ಮನಸ್ಥಿತಿಯನ್ನು ವಿರೋಧ ಮಾಡುವ ಸಲುವಾಗಿ ಇಡೀ ದೇಶಾದ್ಯಂತ ನಡೆಯುತ್ತಿರುವ ಪ್ರತಿಭಟನೆಗಳು ಬಂದನಂತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಮತ್ತು ಅಹಿಂದ ಸಂಘಟನೆಗಳು ಮತ್ತು ವಿಜಯಪುರ ಜಿಲ್ಲೆಯ ಎಲ್ಲ ವ್ಯಾಪಾರಸ್ಥ ಬಂಧುಗಳ ಮತ್ತು ಎಲ್ಲ ಜನರ ಸಹಕಾರದಿಂದ ಈ ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆ ಎಂದೂ ನಡೆದಿರದೇ ಇರತಕ್ಕಂಥ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಎಲ್ಲೆಲ್ಲಿ ಸಂಪರ್ಕ ಮಾಡಿದ್ದೀವಿ, ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ನಾವು ದೊಡ್ಡ ಮಟ್ಟದಲ್ಲಿ ಬಂದು ಭಾಗವಹಿಸ್ತೀವಿ ಅನ್ನೋಂಥ ಭರವಸೆ ಇದೆ. ಅದೇ ರೀತಿ ತಾವು ಕೂಡ ಈ ಜಿಲ್ಲೆಯ ಒಂದು ದಾಖಲೆಯಾಗಿ ಉಳಿತಿರುವಂಥ ಒಂದು ದೊಡ್ಡ ಪ್ರತಿಭಟನೆಗೆ ತಾವು ಕೂಡ ಆಗಮಿಸಿ ಬೆಂಬಲಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಮತ್ತು ಮುಂದಿನ ಪೀಳಿಗೆಗೆ ಒಂದು ಉತ್ತಮ ಭಾರತವನ್ನು ಬಿಡಬೇಕಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ತಾವೆಲ್ಲರೂ ಕೂಡ ಬಂದು ಈ ಬಂದ್ನಲ್ಲಿ ಪಾಲ್ಗೊಳ್ಬೇಕು ಅನ್ನೋಂಥ ವಿನಂತಿಯನ್ನು ನಾನು ಕೂಡ ಮಾಡಲಿಕ್ಕೆ ಇಚ್ಛೆಪಡ್ತೇನೆ.
नमस्कार, सत श्री अकाल, आदाब।
जो देश में आज हालात हैं, इससे जग जाहिर है कि जिस तरह से चीफ जस्टिस ऑफ इंडिया के ऊपर जो है एक वकील जो है, जिसने सारी ज़िंदगी वकालत करके अपने ज़िंदगी बिताई हो, वही आदमी आज जो है चीफ जस्टिस ऑफ इंडिया के ऊपर जो है हमला करता है। वो जो है हमला चीफ जस्टिस ऑफ इंडिया के ऊपर नहीं है, ये जो है हिंदुस्तान के संविधान के ऊपर जो है हमला है। इससे जो है जाहिर होता है कि आरएसएस की जो है मानसिकता जो है अभी से नहीं, आज से नहीं, जब से जो है आरएसएस स्थापना हुई है तब से लेकर अब तक इन पिछले 100 सालों में किसी को तो मदद नहीं करे। हिंदुस्तान की आज़ादी में तो उनका कोई एक, उनके घर का एक कुत्ता भी नहीं मरा। तो वो लोग जो है ऐसे मानसिकता के जो लोग हैं, जो आरएसएस की जो है विचारधारा जो रखते हैं, उनका यही एक मूल्य जो है, उनका एक उद्देश्य है कि किस तरह से हिंदुस्तान के अंदर जो है SC ST minority और जितने भी जो निचले दर्जे के जितने भी जो हमारे भाई बहन हैं, हमारे जितने भी जो धर्म हैं, उनको किस तरह से दबाया जाए। इसलिए जग जाहिर है कि आपने जो है जूता चीफ जस्टिस ऑफ इंडिया के ऊपर नहीं, संविधान के ऊपर आपने हमला किया है। उस बाबा साहेब की अंबेडकर की जो है लिखी हुई महान किताब के ऊपर आप लोगों ने हमला किया है। ये जो है हमले के अवज़ में हम जनाब अब्दुल हमीद मुशर्रफ के नेतृत्व में, जनाब प्रोफेसर राजू अलगर के नेतृत्व में और भी हमारे जितने भी जो दिगर हमारे जितने भी जो है इस विंग से जुड़े हुए जितने भी जो लोग हैं, हर धर्म जात पात के लोगों से मैं विनती करता हूँ और जो है बीजापुर के अवाम को और डिस्ट्रिक्ट को जो है जहाँ तक मेरी आवाज़ आ रही है वहाँ तक उन लोगों को मैं ये बताना चाहता हूँ कि 16 तारीख के दिन जो है काफ़ी बड़ी जो है तादाद में हम जो है Bijapur Bandh का ऐलान करते हुए एक बहुत बड़ी जो है एक, जब तक उस बंदे को, उस वकील को जब तक सज़ा नहीं दिलाएंगे तब तक ऐसे जो है कार्यक्रम हमारे चलते रहेंगे। बस इतना कहते हुए अपनी जगह लेता हूँ। अस्सलाम वालेकुम।
Vijayapura ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ಸೋಲಾಪುರ ರಸ್ತೆ ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ ಎಸಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ನೀವು ಮನೆ ಊಟ ತಿಂದು ಬೇಜಾರಾಗಿದ್ರೆ ಒಮ್ಮೆ ನಮ್ಮ ಪಂಜುರ್ಲಿ ಫುಡ್ ಮೇಳದಲ್ಲಿ ಬನ್ನಿ. ಸಮುದ್ರ, ವಿವಿಧ ಮೀನುಗಳು ಸೇರಿದಂತೆ ವಿವಿಧ ವಿಶೇಷ ವೆಜ್ ಅಂಡ್ ನಾನ್ ವೆಜ್ ಊಟ ನಿಮಗಾಗಿ ಶ್ರೀ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ವಿಜಯಪುರ ನಗರದಲ್ಲಿ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ Veg and non veg AC family restaurant. ಅತ್ಯುತ್ತಮ ವೆಜ್ ಅಂಡ್ ನಾನ್ ವೆಜ್ ರುಚಿಕರವಾದ ಆಹಾರದಲ್ಲಿ ಹೆಸರುವಾಸಿಯಾದ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ ಎಸಿ ಫ್ಯಾಮಿಲಿ ರೆಸ್ಟೋರೆಂಟ್. ಜನರ ಬೇಡಿಕೆಯಂತೆ ಪ್ರಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ. ಸಮುದ್ರದ ವಿವಿಧ ಮೀನುಗಳ ರುಚಿಕರ ಆಹಾರ ನಿಮಗಾಗಿ ಆಯೋಜನೆ. ವಿಜಯಪುರದಲ್ಲಿ ಸಮುದ್ರದ ಮಸ್ತ್ ಮೀನೂಟ ಪಂಜುರ್ಲಿ ಫುಡ್ ಮೇಳದಲ್ಲಿ ಲಭ್ಯ. ಸಮುದ್ರ ವಿವಿಧ ಮೀನುಗಳ ರುಚಿಕರವಾದ ವಿಶೇಷ ಊಟ ನಿಮಗಾಗಿ ಇದೇ ದಿನಾಂಕ 12 ಅಕ್ಟೋಬರ್ದಿಂದ 25 ಅಕ್ಟೋಬರ್ ವರೆಗೆ ಪಂಜುರ್ಲಿ ಫುಡ್ ಮೇಳ ನಿಮಗಾಗಿ ನಿಮ್ಮವರಿಗಾಗಿ ಆಯೋಜನೆ. ಸಮುದ್ರದ ಮೀನಿನ ಹೊಸ ರುಚಿ ಆಹಾರವನ್ನ ಮಿಸ್ ಮಾಡದೇ ಸೇವಿಸಿ. ಪಂಜುರ್ಲಿ ಫುಡ್ ಮೇಳ ಮಸ್ತ್ ಸೀ ಫುಡ್ಸ್ ಆಹಾರ ನಿಮಗಾಗಿ. ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ. ವಿಜಯಪುರದಲ್ಲಿ ಸಮುದ್ರ ಮಸ್ತ್ ಮೀನೂಟ ಕೆಲವೇ ದಿನಗಳಲ್ಲಿ ಮಾತ್ರ. ಇನ್ನೇಕೆ ತಡ? ನೀವು ನಿಮ್ಮ ಗೆಳೆಯರ ಬಳಗ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಬನ್ನಿ, ಸಮುದ್ರದ ಮೀನೂಟ ಸೇವಿಸಿ ಆನಂದಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8073097132. ಸ್ಥಳ Shri Panjurli Grand Veg and Non Veg AC Family Restaurant, Adarsh Nagar, Police Station Road, opposite KFC, Solapur Road, Vijayapura. Don't miss Shri Panjurli Food Mela now in Vijayapura.
ಇದು ಹೋಟೆಲ್ ಪಂಜುರ್ಲಿ, ಬಿಜಾಪುರ್. ನಾವಿಲ್ಲಿ ರೆಗ್ಯುಲರ್ ಆಗಿ ಬರ್ತೀವಿ, ಒಂದು 3 ತಿಂಗಳಿಂದ ಬರ್ತಾ ಇದ್ದೀವಿ. ಇಲ್ಲಿ ಫುಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ನಾವು ಎಲ್ಲ ಕಡೆ ಮಾರ್ಕೆಟಿಂಗ್ಗೋಸ್ಕರ ಎಲ್ಲ ಕಡೆ ಸುತ್ತಾಡ್ತೀವಿ. ಕರ್ನಾಟಕ ಆಲ್ ಎಲ್ಲ ಸ್ಟೇಟಿಗೆ, ಎಲ್ಲ ಡಿಸ್ಟಿಕ್ಕಿಗೆ ಹೋಗ್ತೀವಿ ನಾವು. ಹಾಗಾಗಿ ಎಲ್ಲಿ ಕೂಡ ಈ ಥರ ಕ್ವಾಲಿಟಿ ಇಲ್ಲ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಫ್ರೆಶ್ ಫಿಶ್ ಎಲ್ಲ ನಿಮಗೆ ತುಂಬ ಫ್ರೆಶ್ ಇದೆ, ಮೀಟ್ಸ್, ಫಿಶ್ಶು ಮತ್ತು ತುಂಬ ನಮ್ಗೆ ಕಂಫರ್ಟೇಬಲ್ ಅನಿಸುತ್ತೆ. ಊರು ಬಿಟ್ಟು ಊರಿಗೆ ಬರ್ತೀವಿ, ನಮ್ಮ ಊರು ಫುಡ್ ಕೂಡ ಇಲ್ಲಿದೆ. ಮ್ಯಾಂಗ್ಳೂರಿಯನ್ ಸ್ಟೈಲ್ ನಮಗೆ ಕರಿ ಸಿಗುತ್ತೆ, ಬಾಯ್ಲ್ಡ್ ರೈಸ್ ಸಿಗುತ್ತೆ, ತುಂಬ ಕಂಫರ್ಟೇಬಲ್ ಇದೆ, ಹೆಲ್ದಿ ಇದೆ ತುಂಬ. ಎಲ್ಲರೂ ಬನ್ನಿ.
ಇಲ್ಲಿ ಊಟ ಹೆಂಗಿದೆ?
ತುಂಬ ಚೆನ್ನಾಗಿದೆ ಮತ್ತು ಕಂಫರ್ಟೇಬಲ್ ಅನಿಸುತ್ತೆ ನಮಗೆ. ಮತ್ತು ತುಂಬ ಹ್ಯಾಪಿ ಇರುತ್ತೆ ಇಲ್ಲಿ ತಿಂದರೆ. ಆ ಥರ ಬರ್ತಾ ಇರ್ತೇವೆ, 2 ಮಂತ್ಸಿಂದ ಇಲ್ಲಿ ಬಂದಿದ್ದೀವಿ ತುಂಬ ಸತಿ.
ಏನು ಸ್ಪೆಷಲು?
ಮೀನಿದೆ ಮತ್ತು ಕರ್ಡ್ ರೈಸು ಸಿಗುತ್ತೆ ನಮಗೆ ಇಲ್ಲಿ. ತುಂಬ ಚೆನ್ನಾಗಿದೆ, ಟೇಸ್ಟು ತುಂಬ ಸಖತ್ತಿದೆ, ನಮಗಂತೂ ಇಷ್ಟ ಆಗಿದೆ.
ಸರ್, ಊಟ ಹೇಗಿತ್ತು ರೀ?
ತುಂಬ ಚೆನ್ನಾಗಿದೆ, ಮಾಡ್ಬೋದು, ಬರ್ಬೋದು.
Don't miss Shri Panjurli Food Mela now in Vijayapura.